ಗಜೇಂದ್ರಗಡ ಪಟ್ಟಣದಲ್ಲಿ ಎಂಟುನೂರ ಐವತ್ಮೂರನೇ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಆಚರಣೆ. ಗಜೇಂದ್ರಗಡ ಪಟ್ಟಣದಲ್ಲಿ ಇಂದು ಭೋವಿ ಸಮಾಜದ ಮುಖಂಡರಿಂದ ಎಂಟುನೂರ ಐವತ್ಮೂರನೇ ಜಯಂತಿ ಆಚರಣೆ. ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮದಲ್ಲಿ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಶಿವಯೋಗಿ ಸಿದ್ದರಾಮೇಶ್ವರರು ಅರವತ್ತೆಂಟು ಸಾವಿರ ವಚನಗಳನ್ನು ರಚಿಸಿ ಹಾಡಿದ್ದಾರೆ. ಅವುಗಳ ಪೈಕಿ ಈಗ ಸಾವಿರದ ಆರುನೂರ ಎಂಬತ್ತೊಂಬತ್ತು ವಚನಗಳು ಮಾತ್ರ ಲಭಿಸಿವೆ. ಬಸವಣ್ಣ ಹಾಗೂ ಸಿದ್ದರಾಮೇಶ್ವರ ಶಿವಯೋಗಿಗಳ ಶ್ರೇಷ್ಠ ವಚನಕಾರರಾಗಿದ್ದರು. ಬಸವಣ್ಣನವರು ಸಾಮಾಜಿಕವಾಗಿ ಹೆಚ್ಚು ಒತ್ತು ಕೊಡುತ್ತಿದ್ದರು. ಸಿದ್ದರಾಮೇಶ್ವರರು ಸಮಾಜ ಸೇವೆಯಲ್ಲಿ ತೃಪ್ತಿ ಪಡೆಯುತ್ತಿದ್ದರು ಎಂದು ಎಸ್ಎಸ್ ಕರಿದುರ್ಗಣ್ಣವರ್ ಹೇಳಿದರು.
ಮಹಾಶಿವಯೋಗಿ ವಚನಶ್ರೇಷ್ಠ ಬಸವಣ್ಣವರ ಮೂರನೇ ಸೊನ್ನೆ ಪೀಠದ ಅಧ್ಯಕ್ಷರು ಆಗಿರುವ ಭೋವಿ ಸಮಾಜದ ಕುಲಗುರು ಆಗಿರ್ತಕ್ಕಂಥ ಕುಲಗುರು ಹಿಮ್ಮಡಿ ಸಿದ್ದರ ಕುಲಗುರು ಸಿದ್ದರಾಮೇಶ್ವರ ಪಾದಗಳಲ್ಲಿ ಪಡಮಟ್ಟು, ಇಂದಿನ ಕುಲಗುರುಗಳಾಗಿರ್ತಕ್ಕಂಥ ನಮ್ಮ ಸಮಾಜವನ್ನು ಬಹಳ ಎತ್ತರ ಮಟ್ಟಕ್ಕೆ ಕೊಂಡೊಯ್ದಿರ್ತಕ್ಕಂಥ ಹಿಮ್ಮಡಿ ಸಿದ್ದರಾಮೇಶ್ವರ ಪಾದಗಳಲ್ಲಿ ಪಡಮಟ್ಟು, ಇವತ್ತು ಗಜೇಂದ್ರಗಡದ ಪ್ರತಿಷ್ಠಿತ ಸಮಾಜಗಳಲ್ಲಿ ಒಂದಾಗಿರ್ತಕ್ಕಂಥ ನಮ್ಮ ಭೋವಿ ವಡ್ಡರ ಸಮಾಜದ ವತಿಯಿಂದ ಏನಿವತ್ತು ಸಿದ್ದರಾಮೇಶ್ವರ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ನನ್ನ ಸಮಾಜದ ಬಂಧುಗಳಿಗೆ ಅತ್ಯಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನು ಸಲ್ಲಿಸಿ, ಬಂಧುಗಳೇ, ನಮ್ಮ ಕುಲಗುರುಗಳಾಗಿರ್ತಕ್ಕಂಥ ಸಿದ್ದರಾಮೇಶ್ವರರು ಸಾಮಾನ್ಯರಲ್ಲ. ಇದೇ ಸೊಲ್ಲಾಪುರದಲ್ಲಿ ಮುರುಡಿ ಕುಟುಂಬದಲ್ಲಿ ಸುಗ್ಗಲಾದೇವಿ ಮತ್ತು ಮುದ್ದಣ್ಣರ ಮಗನಾಗಿ ಜನಿಸಿರ್ತಕ್ಕಂಥ ಸಂದರ್ಭದಲ್ಲಿ ಆ ಮಗುವಿಗೆ ಬಾಯಿ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಗೆಳೆಂದ್ರ ಜೊತೆಗೆ ದನಕರಗಳನ್ನು ಹೊಡೆದುಕೊಂಡು ಹೋದಂಥ ಸಂದರ್ಭದಲ್ಲಿ ಸಾಕ್ಷಾತ್ ಶ್ರೀಶೈಲದ ಮಲ್ಲಿಕಾರ್ಜುನ ಪರಮಾತ್ಮ ಪ್ರತ್ಯಕ್ಷನಾಗಿ ಮುಂದೆ ಶ್ರೀಶೈಲಕ್ಕೆ ಹೋಗಿ ಶ್ರೀಶೈಲದಲ್ಲಿ ಸಾಕ್ಷಾತ್ ಶ್ರೀ ಮಲ್ಲಿಕಾರ್ಜುನನ ಪ್ರತ್ಯಕ್ಷ ಕಂಡು ಅಲ್ಲಿಂದ ಮತ್ತೆ ಸಾಕ್ಷಾತ್ ಶ್ರೀಶೈಲದಲ್ಲಿ ಲಿಂಗನ್ನು ತೆಗೆದುಕೊಂಡು ಬಂದು ಸೊಲ್ಲಾಪುರದಲ್ಲಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನವನ್ನು ಕಟ್ಟುವುದರ ಮೂಲಕ ಎರಡನೇ ಶ್ರೀಶೈಲವನ್ನಾಗಿ ಮಾಡತಕ್ಕಂಥ ಹೆಸರು ಅದು ನಮ್ಮ ಕುಲಗುರು ಸಿದ್ದರಾಮೇಶ್ವರಿಗೆ ಸಲ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗಿದೆ.
ಇವತ್ತು ಸೊಲ್ಲಾಪುರ ಇವತ್ತು ದಾಸೋಹದಲ್ಲಿ, ವಿವಾಹದಲ್ಲಿ ಭಾಳ ಆಧ್ಯಾತ್ಮಿಕವಾಗಿ ಭಾಳ ಎತ್ತರ ಮಟ್ಟಕ್ಕೆ ಬೆಳಲಿಕ್ಕೆ ಶಿವಯೋಗಿ ಸಿದ್ದರಾಮೇಶ್ವರರು ಕಾರಣ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಶಿವಯೋಗಿ ಸಿದ್ದರಾಮೇಶ್ವರನ ಕಾಯಕವನ್ನು ಕಂಡು, ಸಿದ್ದರಾಮೇಶ್ವರ ಅವರ ದಾನ ಧರ್ಮವನ್ನು ಕಂಡು, ಸಾಮೂಹಿಕ ಚಿಂತನೆಯನ್ನು ಕಂಡು ಬಸವಣ್ಣವರು ಅಲ್ಲಮ ಪ್ರಭುಗಳನ್ನು ಕಳಿಸಿ ಕಲ್ಯಾಣಕ್ಕೆ ಕರೆದುಕೊಂಡು ಹೋಗ್ತಾರೆ. ಆ ಕಲ್ಯಾಣದಲ್ಲಿ ಏನಿವತ್ತು ಏಳ್ನೂರ ಎಪ್ಪತ್ತೇಳು ಶರಣರಿದ್ರಲ್ಲ, ಆ ಏಳ್ನೂರ ಎಪ್ಪತ್ತೇಳು ಶರಣರಲ್ಲಿ ಬಸವಣ್ಣ ಭಾಳ ನಂಬಿರ್ತಕ್ಕಂಥ ಮನುಷ್ಯರಲ್ಲಿ ಅಲ್ಲಮ ಪ್ರಭು ಬಿಟ್ರ, ಚೆನ್ನ ಬಸವಣ್ಣ ಬಿಟ್ರ ಮೂರನೇ ವ್ಯಕ್ತಿ ಅಂದ್ರ ಅದು ನಮ್ಮ ಕುರು ಕುಲಗುರು ಸಿದ್ದರಾಮೇಶ್ವರು ಅಂತಕ್ಕಂಥದ್ದನ್ನ ಹೇಳಿಕೊಳ್ಳಿಕ್ಕೆ ಭಾಳ ಹೆಮ್ಮೆ ಅನಿಸ್ತಕ್ಕಂಥದ್ದು ಬಂಧುಗಳೇ. ಅಲ್ಲಿ ಸುಮಾರು ಅರವತ್ತೆಂಟು ಸಾವಿರ ವಚನಗಳನ್ನು ಬರೀತಾರ. ಒಂದೊಂದು ಪುಸ್ತಕ ಬರೆಯೋಕ್ಕಾಗಲ್ಲ ನಮ್ಮಿಂದ. ಅರವತ್ತೆಂಟು ಸಾವಿರ ವಚನ ಅಂದ್ರ ಅರವತ್ತೆಂಟು ಸಾವಿರ ಗ್ರಂಥಗಳ ಹೆಚ್ಚು ಅಂತ ಅರವತ್ತೆಂಟು ಸಾವಿರ ವಚನಗಳನ್ನು ಬರೆಯೋದ್ರ ಮೂಲಕ ವಚನ ಶ್ರೇಷ್ಠ ಸಿದ್ದರಾಮೇಶ್ವರ ಅಂತಕ್ಕಂಥ ಕೀರ್ತಿಯನ್ನು ಆತ ಪಡ್ಕೊಳ್ತಾನೆ. ಮುಂದೆ ಕಾಯಕದಲ್ಲಿ ಬಸವಣ್ಣ ದೊಡ್ಡವನಾದರೆ, ಕಾಯಕದಲ್ಲಿ ಭಕ್ತಿಯಲ್ಲಿ ಬಸವಣ್ಣ ದೊಡ್ಡವನಾದರೆ, ಶಿವಯೋಗದಲ್ಲಿ ಏಳ್ನೂರ ಎಪ್ಪತ್ತೆರಡು ಶರಣರಲ್ಲಿ ಬಸವಣ್ಣಕ್ಕಿಂತ ಮೀರಿ ಶಿವಯೋಗದಲ್ಲಿ ಎತ್ತರ ಮಟ್ಟಕ್ಕೆ ಬೆಳೆದಂಥ ಕುಲಗುರು ಯಾರಾದರೂ ಇದ್ರ ಅದು ಸಿದ್ದರಾಮೇಶ್ವರ ಕುಲಗುರುಗಳು ಅಂತಕ್ಕಂಥ ನಮ್ಮ ಕುಲಗುರುಗಳು, ಭವಿ ಕುಲಗುರುಗಳು ಅಂತಕ್ಕಂಥದ್ದನ್ನ ನಾವು ಹೆಮ್ಮೆಯಿಂದ ಪಡ್ಕೋಬೇಕು ಬಂಧುಗಳೇ. ಭಾಳಷ್ಟು ಜನರಿಗೆ ಗೊತ್ತಿರಲಿ, ಇವತ್ತು ಬಸವ ಕಲ್ಯಾಣದಲ್ಲಿ ಒಂದು ದೊಡ್ಡ ಕ್ರಾಂತಿ ಆಯಿತು. ಅಂಥ ಸಂದರ್ಭದಲ್ಲಿ ಬಸವಣ್ಣವನ್ನು ಧಿಕ್ಕರಿಸಿ ಬಸವಣ್ಣವರು ರಾತ್ರೋರಾತ್ರಿ ಓಡಿಸ್ಬಿಟ್ರು ಪಟ್ಟಭದ್ರವಾದಿಗಳು. ಅಂಥ ಸಂದರ್ಭದಲ್ಲಿ ಬಸವಣ್ಣ ಹೇಳ್ತಾನ, ಲಿಂಗಾಯತ ಧರ್ಮ ಉಳಿಬೇಕಾದ್ರೆ, ಲಿಂಗಾಯತ ಧರ್ಮದ ವಚನಗಟ್ಟು ಉಳಿಬೇಕಾದ್ರೆ, ಲಿಂಗಾಯತ ಸಮಾಜ ಉಳಿಬೇಕಾದ್ರೆ, ಎಲ್ಲ ಶರಣರು ಬದುಕಬೇಕಾದ್ರೆ, ಮುಂದೆ ನಾನು ಹೋದ ಮೇಲೆ ಸೊನ್ನೆ ಪೀಠದ ಅಧ್ಯಕ್ಷತೆಯನ್ನು ಯಾರಿಗೆ ಕೊಡ್ಬೇಕಂದ್ರ ವಜ್ರ ಕವಚದ ಒಡ್ಡರ ಗುರು ಸಿದ್ದರಾಮೇಶ್ವರನ್ನು ಕೂಡಿಸ್ರಿ ಅಂತಕ್ಕಂಥ ಹೇಳುವುದು. ಅವಾಗ ಸಿದ್ದರಾಮೇಶ್ವರರು ಲಿಂಗಾಯತ ಧರ್ಮದ ಬಸವ ಕಲ್ಯಾಣ ಸೊನ್ನೆ ಪೀಠದ ಮೂರನೇ ಅಧ್ಯಕ್ಷರಾಗಿ ಪಟಭದ್ರಿಗಳನ್ನು ದೊಡ್ಡ ಮಟ್ಟದಲ್ಲಿ ಹೊಡೆದು ಓಡಿಸಿ ಬಹುತೇಕ ಎಲ್ಲ ಲಿಂಗಾಯತ ಶರಣರನ್ನು ಉಳಿಸಿರ್ತಕ್ಕಂಥದ್ದು. ಮತ್ತೆ ಬಸವ ಕಲ್ಯಾಣದಲ್ಲಿ ಇವತ್ತು ಎಲ್ಲ ಅಧೋಗತಿಗೆ ಹೋದಂಥ ಸಂದರ್ಭ ಎಲ್ಲ ವಚನಗಟ್ಟನ್ನು ತಂದು ಹೊಳೆಯಲ್ಲಿ ಹಾಕಿರೋ ವಚನಗಟ್ಟನ್ನು ಸುಟ್ಟಾಕಿರೋ ಅವನ್ನೆಲ್ಲನೂ ಸಂಗ್ರಹಣೆ ಮಾಡ್ಕೊಂಡು ಬಂದು ಇವತ್ತು ಉಳಿಸಿರ್ತಕ್ಕಂಥದ್ದು. ಲಿಂಗಾಯತ ಸಮಾಜ ಇವತ್ತೇನಾದರೂ ವಚನ ಕಟ್ಟಗಳು, ವಚನ ಸಾಹಿತ್ಯ ಉಳಿದತ್ತೆ ಅಂದ್ರೆ ಅದು ನಮ್ಮ ಕುಲಗುರುಗಳು, ಭೋವಿ ಕುಲಗುರುಗಳು ಸಿದ್ದರಾಮೇಶ್ವರು ಅಂತಕ್ಕಂಥದ್ದನ್ನ ನಾವು ತಿಳ್ಕೋಬೇಕು. ಅದಕ್ಕೆ ಸಿದ್ದರಾಮೇಶ್ವರು ಕೇವಲ ಭೋವಿ ಸಮಾಜ ಕುಲಗುರುಗಳಲ್ಲ, ಸಮಸ್ತ ಲಿಂಗಾಯತ ಸಮಾಜ ಸಕಲ ಧರ್ಮದ ಕುಲಗುರು ಅವರು ಸಿದ್ದರಾಮೇಶ್ವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಭೋವಿ ಸಮಾಜ ಬಗ್ಗೆ ಒಂದೆರಡು ಮಾತಿನ ಹೇಳಕ್ಕೆ ಬಯಸ್ತೀನಿ. ಜಗತ್ತಿನಲ್ಲಿ ಇವತ್ತು ಏನಾದರೂ ದೇವಾಲಯ ಕಟ್ಟ್ಯಾರ, ದೊಡ್ಡ ದೊಡ್ಡ ದೇವಾಲಯಗಳು, ಐಹೊಳೆ ಇರ್ಬೋದು, ಬಾದಾಮಿ ಇರ್ಬೋದು, ಪಟ್ಟದಕಲ್ಲು ಇರ್ಬೋದು, ಬೇಲೂರು ಇರ್ಬೋದು, ಹಂಪಿ ಇರ್ಬೋದು.
ನಂತರ ಮಾತನಾಡಿದ ಮುದಿಯಪ್ಪ ಮುಧೋಳ್, ಅಧ್ಯಾತ್ಮ ಪರಂಪರೆ ಹೊಂದಿರುವ ದೇಶದಲ್ಲಿ ದಿವ್ಯಜ್ಞಾನಿಗಳನ್ನು ಮುಂದಿನ ಜನಾಂಗಕ್ಕೆ ಪರಿಚಯಿಸಲು ಅವರ ಚಿಂತನೆಗಳನ್ನು ಅನುಷ್ಠಾನಕ್ಕೆ ತರಬೇಕು. ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಕ್ರಾಂತಿಗೆ ಶಿವಯೋಗಿ ಸಿದ್ದರಾಮೇಶ್ವರರ ಕೊಡುಗೆ ಗಮನಾರ್ಹವಾದುದು. ಅವರು ಅಸಮಾನತೆ, ವರ್ಣ, ಜಾತಿ, ಲಿಂಗಭೇದವನ್ನು ತೊಡೆದುಹಾಕುವ ಕೆಲಸವನ್ನು ವಚನಗಳ ಮೂಲಕ ಮಾಡಿದವರು. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಮೂರನೇ ಅಧ್ಯಕ್ಷರಾಗಿ ಅವರು ಸಮಾಜದಲ್ಲಿ ಕೆಲಸ ಮಾಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ರಾಮಣ್ಣ ನಿಡಗುಂದಿ, ಮೂಕಪ್ಪ ನಿಡಗುಂದಿ, ಮುದಿಯಪ್ಪ ಮುಧೋಳ್, ಬಸವರಾಜ್ ಬಂಕದ್, ದುರ್ಗಪ್ಪ ಮುಧೋಳ್, ಕನಕಪ್ಪ ಕಲ್ಲೊಡ್ಡರ್, ದುರ್ಗಪ್ಪ ಕಲ್ಲೊಡ್ಡರ್, ಷಣ್ಮುಖಪ್ಪ ಚಿಳಚೇರಿ, ಶರಣಪ್ಪ ಚಳಿಗೇರಿ, ಎಸ್ಎಸ್ ಕರಿದುರ್ಗಣ್ಣವರ್, ಗಿಡ್ಡಪ್ಪ ಪೂಜಾರ್, ಕಳಕಪ್ಪ ಮನೇರಾಳ್, ಯಲ್ಲಪ್ಪ ಬಂಕದ್, ದುರ್ಗಪ್ಪ ನಿಡಗುಂದಿ, ವೆಂಕಟೇಶ್ ಬಂಕದ್, ತಿರುಪತಿ ಕಲ್ಲೊಡ್ಡರ್, ರವಿ ನಿಡಗುಂದಿ, ಮೂಕಪ್ಪ ಗೌಡರ್, ಬಸವರಾಜ್ ಮುಧೋಳ್, ಪ್ರಭು ನಿಡಗುಂದಿ, ಹನುಮಂತ ಬಂಕದ್, ಫಕೀರಪ್ಪ ನಿಡಗುಂದಿ, ಮುತ್ತು ಬಡ್ ಬಂಡಿವಡ್ಡರ್, ಮುತ್ತು ಬಂಡಿವಡ್ಡರ್, ಚಂದ್ರು ಕರ್ಮುಡಿ ಇತರರು ಉಪಸ್ಥಿತರಿದ್ದರು.